ಒಳಗಡೆ ಬರುತ್ತೆ. ಈ ನಗರ ಪ್ರದೇಶದ ಒಳಗಡೆ ಇರುವಂತಹ ರಸ್ತೆಗಳು ಯಾವ ರೀತಿ ಇದೆ ನೋಡಿ. ಇದರಲ್ಲಿ ಸಾಕಷ್ಟು ಜನರ ಗ್ಯಾರೇಜ್ಗಳು, ಬೇರೆ ಬೇರೆ ಇಂಡಸ್ಟ್ರೀಸು, ಬೇರೆ ಬೇರೆ ಕೆಲಸಗಳು ಇಲ್ಲಿ ನಡೀತಾ ಇದೆ. ಕೆಲವು ಶೋರೂಮ್ಗಳು ಕೂಡ ಇಲ್ಲಿದೆ. ನಗರಸಭೆ ಆಗ್ಲಿ ಪುರಸಭೆ ಆಗ್ಲಿ ಎಲ್ಲರೂ ಕೂಡ ಒಂದು ಮಳೆ ಬರೋದ್ಕಿಂತ ಮೊದಲೇ ರೆಡಿಯಾಗಿರ್ಬೇಕು. ಇದು ಮಲೆನಾಡು ಪ್ರದೇಶ ಆಗಿರೋದ್ರಿಂದ ಮುಂಗಾರು ಯಾವ ಟೈಮಲ್ಲಿ ಬರುತ್ತೆ, ಆ ಮಳೆ ಬಂದಾಗ ಯಾವ್ಯಾವ ರಸ್ತೆಗಳು ಯಾವ ರೀತಿ ಶಿಥಿಲಾವಸ್ಥೆಯಲ್ಲಿದೆ, ಅದ್ರಲ್ಲಿ ಜನರು ಓಡಾಡಕ್ ಸಾಧ್ಯನಾ ಅನ್ನೋದನ್ನ ನಗರಸಭೆ ರೆಡಿಯಾಗಿರ್ಬೇಕು. ಇದು ಈಗಿರುವಂತಹ ನಗರಸಭೆ ವ್ಯವಸ್ಥೆ ಯಾವ ತರ ಅಂತ ಹೇಳಿದ್ರೆ, ಏನೋ ಬಂದಾಗ ಹಿತ್ಲು ಹುಡುಕ್ತಾರಂತಲ್ಲ, ಆ ರೀತಿಯ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇಲ್ಲಿ ಮಕ್ಕಳು ಮರಿ ಯಾರಾದ್ರೂ ಓಡಾಡಿದ್ರೆ ಓಡಾಡಕ್ ಸಾಧ್ಯನಾ? ಸಣ್ಣ ಸಣ್ಣ ಮಕ್ಕಳು ಇದರಲ್ಲಿ ಕೊಚ್ಕೊಂಡು ಹೋಗುವಂತ ಪರಿಸ್ಥಿತಿಗಳಿರುವಂತದ್ದು. ಇಲ್ಲಿ ಯಾರಾದ್ರೂ ಓಡಾಡಕ್ಕೆ ಒಂದು ಯಾರಾದ್ರೂ ವೆಹಿಕಲ್ ಒಂದು ಸರಿ ಮಾಡಿ ಅಂತೇಳಿ ತರಕ್ ಸಾಧ್ಯನಾ? ಈ ನಗರಸಭೆಗೆ ಅತಿ ಹೆಚ್ಚು ದುಡ್ಡನ್ನ ಕಲೆಕ್ಟ್ ಮಾಡುವಂತ ಒಂದು ಏರಿಯಾ ಆಗಿರುತ್ತೆ ಹೀರೋ ಹೋಂಡಾ ಶೋರೂಮಿನ ಸುತ್ತಮುತ್ತ. ಡೆವಲಪ್ಮೆಂಟ್ ಅಂತ ಹೇಳಿದ್ರೆ ಏನು, ಬರೀ ಕೋಟೆ ಭಾಗದಲ್ಲಾಗ್ಲಿ, ಇಂಡಸ್ಟ್ರಿ ಏರಿಯಾ ಆಗ್ಲಿ, ದಂಡ್ರಮಕ್ಕಿ ಆಗ್ಲಿ, ಆ ಏರಿಯಾಗಳೆಲ್ಲ ಡೆವಲಪ್ಮೆಂಟ್ ಅಂತ ಹೇಳಿದ್ರೆ ಇಡೀ ನಗರದ ಡೆವಲಪ್ಮೆಂಟ್, ಇಡೀ ಒಂದು ಜಿಲ್ಲೆಯ ಡೆವಲಪ್ಮೆಂಟ್ ಡೆವಲಪ್ಮೆಂಟ್ ಆಗಿರುತ್ತೆ. ಶಾಸಕರು ಹೇಳ್ತಾರೆ ತುಂಬಾ ಡೆವಲಪ್ಮೆಂಟ್ ಮಾಡಿದೀವಿ ಅಂತೇಳಿ. ಇವರ ಡೆವಲಪ್ಮೆಂಟ್ ನ ರೀತಿ ಇದು ಈ ರೀತಿ ಇದೆ. ನೀವು ನೋಡಿ, ಮೆಡಿಕಲ್ ಕಾಲೇಜು ಈ ಕಡೆಗಿಲ್ಲ, ಯಾವುದೇ ಹಾಸ್ಪಿಟಲ್ಗಳಿಲ್ಲ, ಜಿಲ್ಲಾ ಪಂಚಾಯತ್ ಇಲ್ಲ, ಜಿಲ್ಲಾಧಿಕಾರಿ ಕಚೇರಿಗಳಿಲ್ಲ, ಅಗ್ನಿಶಾಮಕ ದಳ ಇಲ್ಲ, ಎಲ್ಲ ಕೂಡ ಆ ಕಡೆಗೆ ಡೆವಲಪ್ಮೆಂಟ್ ಅನ್ನ ಕೊಟ್ಟು ಈ ಕಡೆಗೆ ಇದು ಅರ್ಧ ಬಟ್ಟೆ ಹಾಕಿದ ತರ ಕಾಣ್ತಾ ಇದೆ ಚಿಕ್ಕಮಗಳೂರು. ಈ ಕಡೆ ನೀವು ಎಲ್ಲಾ ಭಾಗದಲ್ಲೂ ನೋಡಿ, ಕಸದ ಡಂಪಿಂಗ್ ಯಾರ್ಡ್ ಆಗಿರ್ಬೋದು, ಬೇರೆ ಬೇರೆ ಈ ರೀತಿ ಯಾವುದು ಡೆವಲಪ್ಮೆಂಟ್ ಇಲ್ಲ. ಹಾಗಾಗಿ ಇವ್ರುಗಳ ಹತ್ರ ಎಲ್ಲ ಚರ್ಚೆ ಮಾಡ್ತೀವಿ. ಖಂಡಿತವಾಗ್ಲೂ ಕೂಡ ಈ ಭಾಗದ ಎಲ್ಲ ರಸ್ತೆಗಳನ್ನ ಬಂದ್ ಮಾಡ್ತೀವಿ. ಇವತ್ತು ನಗರಸಭೆ ಕಮಿಷನರ್ ಕೂಡ ಭೇಟಿ ಮಾಡಿ ಅವ್ರನ್ನು ಕೂಡ ಇಲ್ಲಿ ಕರೆಸುವಂತ ಪ್ರಯತ್ನಗಳನ್ನ ಮಾಡ್ತೀವಿ. ಬರದೇ ಇದ್ರೆ ಜಿಲ್ಲಾಧಿಕಾರಿ ಕೂಡ ಇಲ್ಲಿ ಯಾವ ರೀತಿ ಕರೆಸ್ಬೇಕು ಅನ್ನೋ ಒಂದು ಪ್ಲಾನ್ ಅನ್ನ ಇಲ್ಲಿ ರೂಪಿಸ್ತೀವಿ. ಈಗ ಇದು ಬನ್ನಿ ಎಲ್ಲ ಬನ್ನಿ
ಸ್ವಲ್ಪ ಈ ಕಡೆ ಬನ್ನಿ.
ಯಾರಾದ್ರೂ ಭೇಟಿ.
ಸ್ವಲ್ಪ ಈ ಕಡೆ ಬನ್ನಿ.
ಮುಖ್ಯಮಂತ್ರಿ ಇದ್ದವರು ಅದನ್ನ ವಾಪಸ್ ಹಾಕಿದ್ರು. ಅದಾದ್ಮೇಲೆ ನಮ್ಗೆ ಏನು ಕೆಲಸ ಆಗಿಲ್ಲ.
ಅಲ್ಲ, ಈ ಮಳೆ ನಂತರ ಈಗ ಮೊನ್ನೆಯಿಂದ ಏನ್ ಮಾಡ್ತಾರೆ?
ಮೊನ್ನೆಯಿಂದ ನಾವು ನಾವೇನೆ ಎಲ್ಲ ಕ್ಲೀನ್ ಮಾಡ್ಕೊಂಡಿದೀವಿ, ಸ್ವಲ್ಪ ನೀರು ಹಂಗೆ ಮಾಡ್ಕೊಂಡಿದೀವಿ ಅರ್ಜೆಂಟಿಗೋಸ್ಕರ.
ನಿಮ್ ನೀವೇ ಸ್ವಂತ ದುಡ್ಡಿಂದ
ಇನ್ನೂ ತುಂಬ ಹೋಗಿರ್ತದೆ, ಇಲ್ಲಿ ತನಕ ಬರೋದು, ಮೊಣಕಾಲ್ ತನಕ ಬರೋದು ನೀರು ಅರ್ಜೆಂಟಿಗೆ ಮಾಡಿದೀವಿ. ಆದ್ರೂ ಇಲ್ಲಿ ನೀರು ಅಲ್ಲಿಂದ ಬರೋದು, ಉಪ್ಪಳ್ಳಿ ಸೇತುವೆ, ಉಪ್ಪಳ್ಳಿ ಸಣ್ಣ ಸೇತುವೆಯಿಂದ ಬರೋದ್ರಿಂದ ನೀರು ಅವಾಯ್ಡ್ ಆಗ್ತಾ ಇದೆ. ಆ ನೀ ಆ ಸೇತುವೆ ಕ್ಲೀನ್ ಮಾಡಿಲ್ಲ. ಅದು ಆ ಸೇತುವೆ ಕ್ಲೀನ್ ಮಾಡಿದ್ರೆ, ಆ ಚಾನಲ್ನ ಕ್ಲೀನ್ ಮಾಡಿದ್ರೆ, ಆ ಡ್ಯಾಮಿಂದ ಬರೋದು ಚಾನಲ್ನ ಕ್ಲೀನ್ ಮಾಡಿದ್ರೆ, ಎಲ್ಲಿಂದ ಕ್ಲೀನ್ ಮಾಡ್ಬೇಕಂದ್ರೆ ಇಲ್ಲಿ ಆ ಟ್ರಾಫಿಕ್ ಹಿಂದ್ಗಡೆ ಇದೆ, ಅಲ್ಲಿಂದ ಕ್ಲೀನ್ ಮಾಡಿ ಇಲ್ಲಿ ಸೋಮೇಶ್ವರ ದೇವಸ್ಥಾನ ಉಪ್ಪಳ್ಳಿ ಅಲ್ಲಿ ತನಕ ಕ್ಲೀನ್ ಮಾಡಿಬಿಟ್ರೆ ಅಲ್ಲಿಂದ ಹೋಗ್ತದೆ ಮುಂದೆ.
ಹಿರೇಕೊಳ ಡ್ಯಾಮಿಂದ ಬರುವಂತ
ಒಂದು ಸ್ವಲ್ಪನೂ ಕ್ಲೀನ್, ತುಂಬಾ ಹೂಲ್ ತುಂಬಿರೋದ್ರಿಂದ ನಮಗೆ ಇಲ್ಲಿ ಸಮಸ್ಯೆ ಆಗ್ತಿದೆ. ನೀರು
ಕಮಿಷನರ್ ಏನೋ ಬರ್ತೀನಿ ಅಂತ ಹೇಳಿದ್ರು.
ಇನ್ನು ಅವರು ಭೇಟಿ ಆಗಿಲ್ಲ.
ಯಾವ ಕಡೆಯಿಂದ ಚರಂಡಿ ತೆಗಿಬೇಕು, ನಿಮ್ಗೆ ಸವಲತ್ತು ಆಗುತ್ತೆ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಅವಾಗ ಹೇಳಿ ಎಲ್ಲ ಸೇರಿ ತೆಗೆದ್ರೆ ಎರಡು ಜ ಎರಡು ಸೈಡು ತೆಗಿಬೇಕು,
ಹ್ಮ್ ಎರಡು ಕಡೆ
ಎರಡು ಕಡೆ ತೆಗಿಬೇಕು ಚರಂಡಿ, ಇಲ್ಲ ಅಂದ್ರೆ ತೆಗಿಯಕ್ ಬಿಡಲ್ಲ ಅಂತ ಸ್ವಲ್ಪ ಜನ ಇಲ್ಲಿ ಸ್ವಲ್ಪ ಇದು ಮಾಡಿರೋ ಇದು ಮಾಡಿರೋ ಬೇಡ ತೆಗಿಯೋದು ಬೇಡ ಅಂತ, ಸೆಂಟ್ರಲ್ ತೆಗಿಯೋಣ ಚರಂಡಿ ಅಂತ.
ಹ್ಮ್
ಈಗ road
centre
central J C B
ಮಧ್ಯದಲ್ಲಿ
ಅವರು ಜೆ ಸಿ ಬಿ ತೆಗಿಯಕ್ ರೆಡಿ ಇರ್ಲಿಲ್ಲ ಅವ್ರು ನಿನ್ನೆ.
J C B ತೆಗಿಯಕ್ ರೆಡಿ ಇದ್ದಿಲ್ಲ.
ಸೆಂಟ್ರ್ ಒಂದಡಿ ನಿನ್ನೆ ಮೊನ್ನೆ ಮಾಡಿದ ಪ್ರಕಾರ ಒಂದಡಿ ತೆಗೆದ್ಬಿಟ್ಟಿದ್ರೆ ನಮ್ಗೆ ಇಷ್ಟು ಸಮಸ್ಯೆನೂ ಆಗ್ತಿರ್ಲಿಲ್ಲ.
ಅಲ್ಲ, ಈ ನೀರು ಈ ಕಡೆ ಬರದಂಗೆ ಬೇರೆ ಕಡೆ ಕನೆಕ್ಟ್ ಮಾಡಕ್ಕಾಗಲ್ಲ ಮೇಲೇನೆ?
ಎಲ್ಲೂ ಆಗಲ್ಲ.
ಅದು ನೋಡ್ಬೇಕು ಸರ್, ಅದು
ಎಲ್ಲೂ ಕೂಡ ರಸ್ತೆಗಳಿಲ್ಲ,
ಚರಂಡಿ ಚರಂಡಿ ಮಾಡಿದ್ರೆ ಹೋಗುತ್ತೆ ಅದು.
ರಸ್ತೆ ಒಂದು ಕ್ಲೋಸ್ ಆಗಿದೆಯಲ್ಲ,
ಚರಂಡಿ ಮಾಡ್ಬೇಕು ಸರ್ ಅಷ್ಟೇ.
ಅದು
ಯಾವುದು?
ನಲವತ್ತಡಿ ರಸ್ತೆ ಇದೆ ಅಲ್ಲಿ ಅಡ್ಡ.
ಹಾ ಹಾ
ಅದು ಮುಚ್ಚಾಕಿದಾರಲ್ಲ, ಅದು
ಸಗೀರ್ ಸಾಬ್ ಅವ್ರು ಕ್ಲೋಸ್ ಮಾಡಿ
ನೋಡಿ, ಒಬ್ಬ ಹುಡುಗ ಹೋಗ್ತಾ ಇರೋದು ನಡ್ಕೊಂಡು.
ಕ್ಲೋಸ್ ಮಾಡಿದಾರಲ್ಲ.
ಸಗೀರ್ ಸಾಬ್ ರಸ್ತೆಗಳ
ಹಾ, ರಸ್ತೆಗೆ ರಸ್ತೆಗೆ ಹೋಗಿದೆ ಅದು.
ಒಂದ್ ನಿಮಿಷ.
ಇಲ್ಲಿ ಮೇನ್ ರೋಡ್ಗೆ ಸೇರೋ ಅಂತ ನಲವತ್ತಡಿ ರೋಡ್ ಸಗೀರ್ ಸಾಹೇಬ್ರು ಮುಚ್ಚಾಕಿಯಾರ ಅದು.
ನೋಡಿ ಇಲ್ಲಿ ನಿಜವಾಗ್ಲೂ ಈ ಈ ರಸ್ತೆಯ ಪರಿಸ್ಥಿತಿ ಈ ರೀತಿ ಆಗಕ್ಕೆ ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಈ ಚಿಕ್ಕಮಗಳೂರು ಜಿಲ್ಲೆಯ ಮಾಜಿ ಶಾಸಕರು ಮತ್ತು ಮಾಜಿ ಸಚಿವರಾಗಿ ಹಾಕಿರುವಂತ ಸಿ ಆರ್ ಸಗೀರ್ ಅಹಮದ್ ರವರು ಅಲ್ಲಿ ನಲವತ್ತಡಿ ಏನು ರಸ್ತೆಗಳಿದೆ ಅದು ಆ ಕಡೆ ಮಲಂದೂರ್ ರೋಡಿಗೆ ಕನೆಕ್ಟ್ ಆಗುತ್ತೆ. ಆ ರೋಡನ್ನ ಮುಚ್ಚಿರೋದ್ರಿಂದ ಆ ರೋಡಿಗೆ ಅಡ್ಡ.